ನಮ್ಮ
ಆ, ನನ್ನ ಹೆಸರು ಶ್ವೇತಾ ಅಂತ ಹೇಳಿ, ಇವರು ಲಾವಣ್ಯ ಅಂತ ಹೇಳಿ ನನ್ನ ಫ್ರೆಂಡು. ಅವ್ರು ಇವಾಗ ಫಸ್ಟ್ ಟೈಮ್ ಬಂದಿರೋದು ಲಾವಣ್ಯ. ನಾನು ಆಲ್ಮೋಸ್ಟು ಒನ್ ಆ್ಯಂಡ್ ಹಾಫ್ ಇಯರಿಂದ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನಂಗೆ ತುಂಬ ಒಳ್ಳೆಯದೇ ಆಗಿದೆ ದೇವಸ್ಥಾನದಲ್ಲಿ. ಯಾಕಂದರೆ ನಮಗೆ ಪ್ರಾಬ್ಲಮ್ ಇದ್ದಾಗ ನಾವು ಈ ದೇವಸ್ಥಾನನ ಒಬ್ಬರು ರೆಫರ್ ಮಾಡಿದ್ದು ನನಗೆ ಈ ದೇವಸ್ಥಾನನ. ಹಾಗಾಗಿ ನಾನು ಹುಡ್ಕೊಂಡು ಬಂದೆ. ಯಾವುದೇ ಒಂದು ದೇವಸ್ಥಾನಕ್ಕೆ ಬರ್ತೀನಿ ಅಂದರು. ಇಲ್ಲಿ ನಾನು ಬಿಲೀವ್ ಮಾಡಿ ಬಂದಿದ್ದೀನಿ. ಬಂದು ನನಗೆ ತುಂಬ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದ್ದೆ ಹೋಮದಲ್ಲಿ. ತುಂಬ ಸಲ ನನಗೆ ಹೋಮದಲ್ಲಿ ತುಂಬ ರಿಸಲ್ಟ್ ಸಿಕ್ಕಿದೆ. ಪ್ಲಸ್ ಇನ್ನೊಂದು ಬಿಸ್ನೆಸ್ ನಂದಿರೋದು. ಬಿಸ್ನೆಸ್ ಲೈನಲ್ಲೂ ಕೂಡ ನಾನು ಝೀರೋದಲ್ಲಿ ಇದ್ದಿದ್ದು. ಈ ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆ ನಾನು ತುಂಬ ಲಾಸಲ್ಲಿದ್ದೆ. ನಂತರ ನಾನು ಈ ದೇವಸ್ಥಾನಕ್ಕೆ ಬಂದಾದಮೇಲೆ ಹಂತ ಹಂತವಾಗಿ, ಅಂದರೆ ಬಂದಿದ್ದ ದಿನನೇ ಅಂತಲ್ಲ, ಹಂತ ಹಂತವಾಗಿ ನನಗೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಬಂತು. ಹಾಗಾಗಿ ನಾನು ದೇವಸ್ಥಾನದ ತುಂಬ ಬಿಲೀವ್ ಮಾಡಿದ್ದೀನಿ. ಹಾಗೆ ಇಲ್ಲಿರುವಂಥ ಗುರುಗಳಾಗಿರ್ಬೋದು, ಅವರು ಇರೋದನ್ನ ಇದ್ದಂಗೆ ಹೇಳ್ತಾರೆ, ಏನು ಮುಚ್ಚುಮರೆ ಮಾಡೋದಿಲ್ಲ ಅವರು. ಅದು ಹೇಳಿದ ತಕ್ಷಣ ಅಂದರೆ ನೀವು ಬಿಲೀವ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಒಂದು. ನೆಕ್ಸ್ಟ್ ಬಂದು ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಪಾಸಿಟಿವ್ ಎನರ್ಜಿ ಸಿಗೋದೇ ನೀವು ಬಂದು ಕೂತು ಅದನ್ನು ಫೀಲ್ ಮಾಡಿದ್ಮೇಲೆ ಆ ಪಾಸಿಟಿವ್ ಎನರ್ಜಿ ಸಿಗುವಂಥದ್ದು.
ಇಲ್ಲಿ ವ್ಯವಸ್ಥೆ, ಇಲ್ಲಿ ಊಟ ಮತ್ತೆ ಇಲ್ಲಿ ಹೋಮ, ಇದ್ರ ಬಗ್ಗೆ
ಹಾಂ, ಖಂಡಿತ. ಆ, ಇಲ್ಲಿ ನೋಡಿ, ಆ, ಪ್ರತಿಯೊಬ್ಬರಿಗೂ ಈ ಭಕ್ತಾದಿಗಳು ಎಷ್ಟೇ ಜನ ಬರಲಿ, ಕೌಂಟಿಂಗ್ ಮಾಡೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ಇರುತ್ತೆ ಈ ದೇವಸ್ಥಾನದಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬನ್ನಿ ದೇವಸ್ಥಾನಕ್ಕೆ, ಸಪೋರ್ಟ್ ಮಾಡಿ ದೇವಸ್ಥಾನಕ್ಕೂ ಕೂಡ. ಈ ಥರ ಪಾಸಿಟಿವ್ ಇರೋ ಎಲ್ಲ ಕಡೆನೂ ನೀವು ದೇವಸ್ಥಾನ ಗೊತ್ತಿದೆ ಕಲರ್ ಯಾವ ಕಲರ್ ಇರುತ್ತೆ ಈಶ್ವರಂದು ಅಂತ, ಬಟ್ ಇಲ್ಲಿ ಡಿಫ್ರೆಂಟ್ ಆಗಿದೆ. ಹಾಗಾಗಿ ಆ, ಸ್ವಲ್ಪ ಚೇಂಜಸ್ ನೋಡಿ, ಎಲ್ಲೆಲ್ಲ ಹುಡ್ಕೊಂಡು ಹೋಗ್ಬೇಡಿ, ಬೆಂಗಳೂರು ಹತ್ರನೇ ಇದೆ. ಹಾಗಾಗಿ ಬ ಎಲ್ಲರೂ ಬಂದರೆ ಒಳ್ಳೇದಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೂಷ್ಮಾಂಡಾರತಿ ಬಗ್ಗೆ ಏನ್ ಹೇಳ್ತೀರಾ? ಎಲ್ಲೂ ಇಲ್ಲ ಅದು ಬೆಂಗಳೂರು.
ಹಾ ಹೌದು, ಪುಷ್ಪಮಂಗಲ ಅಂದ್ರೆ ಅದು ನೋಡಿ ಎಲ್ಲೂ ಇಲ್ಲ ಯಾವ ದೇವಸ್ಥಾನಗಳಲ್ಲೂ. ಇವರು ವಿಶೇಷವಾಗಿ ಅಂದ್ರೆ ಒಂದು ಹೊಸ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಯಾಕಂದ್ರೆ ಎಲ್ಲಾರು ಬೇರೆ ಬೇರೆ ಟೈಮಲ್ಲಿ ಅದನ್ನು ಯೂಸ್ ಮಾಡ್ತಾರೆ. ಬಟ್ ಅದು ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಪ್ಲಸ್ ಒಂದು ದೇವಸ್ಥಾನ ಆ, ಒಂದ್ ಕಡೆ ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋಕ್ಕೋಸ್ಕರ ಅದನ್ನ ನೀವು ಅವರು ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಹಾಗಾಗಿ ಅದು ಯೂಸ್ಫುಲ್ ಆಗುತ್ತೆ ಅಂತ ನಿಮ್ಗೆ ಅನ್ಕೊಂಡಿದ್ದೀನಿ. ಆ, ಹೊಸ ರೀತಿಲಿದೆ, ಆ, ಬಂದು ನೀವು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ನಿಮ್ಮ ಹೆಸರು?
ಶ್ವೇತಾ ಅಂತ ಹೇಳಿ, ನಾನು ಕೆಂಗೇರಿ ಉಪನಗರ. Welcome.